ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಗಾಢ ಕತ್ತಲು ಮತ್ತು ಗುಮ್ಮಗಳು ಅನ್ನುವಂತಹ ವಿಜಯಶ್ರೀ ಹಾಲಾಡಿಯವರು ಬರೆದಿರುವಂತಹ ಒಂದು ಪೂರಕ ಪಾಠವನ್ನು ನೋಡಿದ್ವಿ. ಆ ಪೂರಕ ಪಾಠ ಏನು ಹೇಳ್ತತಿ ಅಂತಂದ್ರೆ, ಸಂಕ್ಷಿಪ್ತವಾಗಿ ಹೇಳ್ತೀನಿ ಇನ್ನೊಮ್ಮೆ. ಅಲ್ಲಿ ವಿಜಿಯವರು ತಮ್ಮ ಕಲ್ಪನೆಯಲ್ಲಿ ಗುಮ್ಮ ಅಂದ್ರೇನು, ಒಂದು ಭಯಾನಕವಾಗಿರುವಂತಹ ಭಯಾನಕ ಸೃಷ್ಟಿಯನ್ನ ಒಳಗೊಂಡಿರುವಂಥ ದೊಡ್ಡ ದೊಡ್ಡ ಕಣ್ಣು, ಮುಸುಕುದಾರಿ ವೇಷ, ಆಮೇಲೆ ಭಯಾನಕ ಕಣ್ಣು, ಅದರ ಆಕಾರ ವಿಕಾರ ವಿಚಿತ್ರ ವಿಚಿತ್ರವಾಗಿ ಹೊಂದಿರುವಂಥ ದೇಹವನ್ನು ಒಳಗೊಂಡಿರುವಂಥ ಒಂದು ಗುಮ್ಮ ಐತೆ ಅಂತ ತಿಳ್ಕೊಂಡಿದ್ರು. ಆದ್ರೆ ಅವರಿಗೆ ದೊಡ್ಡವರಾದ್ಮೇಲೆ ತಿಳಿತು, ಗುಮ್ಮ ಅಂದ್ರೆ ಅದೊಂದು ಹಕ್ಕಿ ಅಂತ ತಿಳಿಯಿತು. ಹೀಗಾಗಿ ಮಲೆನಾಡು ಅಂತಹ ಪ್ರದೇಶದಲ್ಲಿ ಬೆಳೆದಿರುವಂತಹ ಅವರ ಊರಲ್ಲಿ ಕರೆಂಟ್ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಬೆಳೆದ ಅವರು ಏನಾಗ್ತಾ, ಗುಮ್ಮ ಅಂದ್ರೆ ತುಂಬ ಭಯಕ್ಕೆ ಒಳಗಾಗ್ತಾ ಇದ್ರು. ಅವರ ಅಜ್ಜಿ, ಅವರಿಗೆ ಅವರ ಅಜ್ಜಿ ಜೊತೆ ಮಲಗುವಂಥ ಸನ್ನಿವೇಶ ಆಗಿರ್ಬೋದು, ಊಟ ಮಾಡಲಿಕ್ಕೆ ಅಥವಾ ಹಾಲು ಕುಡ್ಲಿಕ್ಕೆ ಅವರು ಏನಾದರೂ ತಕರಾರು ಮಾಡಿದ್ರ ಅಂದ್ರೆ ಹಠವನ್ನು ಮಾಡ್ತಾ ಇದ್ರ. ಅವ್ರ ಮನೇಲಿ ಏನು ಹೇಳ್ತಾರೆ, ಗುಮ್ಮ ಬರ್ತೈತಿ ಗುಮ್ಮ ಅಂತ ಹೆದರಿಸಿ ಅವರನ್ನ ಮಲಗಿಸ್ತಾ ಇದ್ರು, ಊಟವನ್ನು ಮಾಡಿಸ್ತಾ ಇದ್ರು ಅಂತ ಕವಿಗಳು ಅಲ್ಲಿ ಏನು ಮಾಡ್ತಾರೆ, ಕವಿಗಳು ತಮ್ಮ ಬಾಲ್ಯದ ಜೀವನವನ್ನ ಈ ಪದ್ಯದ ಮುಖಾಂತರ, ಈ ಪೂರಕ ಪಾಠದ ಮುಖಾಂತರ ಹೇಳ್ತಾರ. ಅವರ ಅಜ್ಜಿ ಜೊತೆ ಮಲಗುವಂಥ ದೃಶ್ಯ, ಅವರ ಅಜ್ಜಿ ಜೀವನದಲ್ಲಿ ನಡೆದಿರುವಂಥ ಒಂದು ಭಯಾನಕ ದೃಶ್ಯ, ಅವನ್ನೆಲ್ಲವನ್ನು ಕೇಳ್ತಾರೆ. ಅವರು ದೊಡ್ಡವರಾದ್ಮೇಲೆ ಅವರಿಗೆ ಗಾಢವಾದ ಕತ್ತಲಲ್ಲಿ ಅಡ್ಡಾಡುವುದು ಅಥವಾ ಓಡಾಡುವುದು, ಯಕ್ಷಗಾನಕ್ಕೆ ಅವ್ರ ಮನೆ ಜನರೊಂದಿಗೆ ಹೋಗುವುದು, ಅದರ ವಾತಾವರಣ, ಯಕ್ಷಗಾನ ಕುರಿತು ಟೀಕೆ ಟಿಪ್ಪಣಿಗಳನ್ನು ಮಾಡುವುದು, ಅದ್ರ ಬಗ್ಗೆ ವರ್ಣನೆಯನ್ನು ಹೇಳುವುದು, ಆಮೇಲೆ ಬರ್ತಾ ಬರ್ತಾ ಮಳೆಯ ಯಾವ ರೀತಿ ಅವರು ಇಷ್ಟಪಡ್ತಾ ಇದ್ರು, ಮಳೆಗಾಲವನ್ನು ಹೇಗೆ ಇಷ್ಟಪಡ್ತಾರೆ, ದೇವರಲ್ಲಿ ಜೋರಾಗಿ ಮಳೆ ಬರಲಿ ಅಂತ ಹೇಗೆ ಕೇಳ್ಕೊಳ್ತಾ ಇದ್ರು, ಆ ನಿದ್ರೆಗೆ ಹೇಗೆ ಜಾರ್ತಾ ಇದ್ರು ಎಂಬುದರ ಬಗ್ಗೆ ಏನು ಮಾಡಿದ್ರೆ ಕವಿಗಳಲ್ಲಿ ತುಂಬ ಸ್ವಾರಸ್ಯಕರವಾಗಿ ಈ ಪೂರಕ ಪಾಠದಲ್ಲಿ ಹೇಳಿದಾರೆ. ನಾವೇನು ಮಾಡೋಣ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಗಾಢ ಕತ್ತಲು ಮತ್ತು ಗುಮ್ಮಗಳು ಈ ಪೂರಕ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಬನ್ನಿ. 6ನೇ ತರಗತಿ ಪೂರಕ ಪಾಠ 3, ಗಾಢ ಕತ್ತಲು ಮತ್ತು ಗುಮ್ಮಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ವಿಜಿಗೆ ಗುಮ್ಮಗಳ ಬಗ್ಗೆ ಭಯ ಹುಟ್ಟಿದ್ದೇಕೆ? ವಿಜಿಗೆ ಗುಮ್ಮಗಳ ಬಗ್ಗೆ ಭಯ ಹುಟ್ಟಿದ್ದೇಕೆ? ಉತ್ತರ ನೋಡಿ, ವಿಜಿ ಚಿಕ್ಕವಳಿದ್ದಾಗ ಹಾಲು ಕುಡಿಯದಿದ್ದರೆ, ಊಟ ಮಾಡದಿದ್ದರೆ ಗುಮ್ಮ ಬರುತ್ತದೆ, ಬೇಗ ಬೇಗ ತಿನ್ನು ಎಂದು ಹೆದರಿಸಲಾಗುತ್ತಿತ್ತು. ಅವರ ಮನೆಯ ಹತ್ತಿರವೇ ಮಳೆಗಾಲದ ರಾತ್ರಿಗಳಲ್ಲಿ ಗುಮ್ಮಗಳು ಹೂಂ ಎಂದು ಸತತವಾಗಿ ಕೂಗುವುದು ಕೇಳಿ ಗುಮ್ಮನ ಕುರಿತು ಭಯ ಅವಳಲ್ಲಿ ಹುಟ್ಟಿತು. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ. ವಿಜಿಗೆ ಚಿಕ್ಕವಳಿದ್ದಾಗ ಹಾಲು ಕುಡಿಯದಿದ್ದರೆ, ಊಟ ಮಾಡದಿದ್ದರೆ ಗುಮ್ಮ ಬರುತ್ತದೆ, ಬೇಗ ಬೇಗ ತಿನ್ನು ಎಂದು ಹೆದರಿಸಲಾಗುತ್ತಿತ್ತು. ಅವರ ಮನೆಯ ಹತ್ತಿರವೇ ಮಳೆಗಾಲದ ರಾತ್ರಿಗಳಲ್ಲಿ ಗುಮ್ಮಗಳು ಹುಂ ಎಂದು ಸತತವಾಗಿ ಕೂಗುವುದು ಕೇಳಿ ಗುಮ್ಮನ ಕುರಿತು ಭಯ ಅವಳಲ್ಲಿ ಹುಟ್ಟಿತು.
ಎರಡನೇ ಪ್ರಶ್ನೆ, ಹಳ್ಳಿಯಲ್ಲಿ ರಾತ್ರಿಯ ಕತ್ತಲು ಹೇಗಿರುತ್ತದೆ? ಹಳ್ಳಿಯಲ್ಲಿ ರಾತ್ರಿಯ ಕತ್ತಲು ಹೇಗಿರುತ್ತದೆ? ಹಳ್ಳಿಗಳಲ್ಲಿ ವಿದ್ಯುತ್ ಇರುವುದಿಲ್ಲ. ಉರಿಯುವ ಚಿಮಣಿ ದೀಪ ಬಿಟ್ಟರೆ ಹೊರಗೆಲ್ಲ ದಟ್ಟ ಕತ್ತಲು. ಹೇಗೆಂದರೆ ಜಗವೆಲ್ಲವೂ ಮಸಿಯಲ್ಲಿ ಅದ್ದಿಟ್ಟಂತೆ ಕಣ್ಣಿಗೆ ಕಣ್ಣು ತಾಗಿಸಿದರೂ ಕತ್ತಲಲ್ಲದೆ ಬೇರೇನೂ ಕಾಣುವುದಿಲ್ಲ. ಮಳೆಗಾಲ ಮತ್ತು ಅಮಾವಾಸ್ಯೆಯ ಸಂದರ್ಭದಲ್ಲಿ ಕತ್ತಲು ಮತ್ತಷ್ಟು ಕಟುವಾಗಿರುತ್ತದೆ. ಬೇಸಿಗೆಯ ಹುಣ್ಣಿಮೆಯ ದಿನಗಳಲ್ಲಿ ಒಳ್ಳೆಯ ತಿಂಗಳ ಬೆಳಕು ಚೆಲ್ಲಿಕೊಂಡು ಹೊರಗಿನ ಗದ್ದೆ, ಗಿಡ ಮರಗಳು ಕಾಣುತ್ತಿರುತ್ತವೆ. ನೋಡಿ ಮಕ್ಕಳೇ, ಇನ್ನೊಂದ್ಸಲ ಹೇಳ್ತೀನಿ. ಹಳ್ಳಿಗಳಲ್ಲಿ ವಿದ್ಯುತ್ ಇರುವುದಿಲ್ಲ. ಉರಿಯುವ ಚಿಮಣಿ ದೀಪ ಬಿಟ್ಟರೆ ಹೊರಗೆಲ್ಲ ದಟ್ಟ ಕತ್ತಲು. ಹೇಗೆಂದರೆ ಜಗವೆಲ್ಲವೂ ಮಸಿಯಲ್ಲಿ ಅದ್ದಿಟ್ಟಂತೆ ಕಣ್ಣಿಗೆ ಕಣ್ಣು ತಾಗಿಸಿದರೂ ಕತ್ತಲಲ್ಲದೆ ಬೇರೇನೂ ಕಾಣುವುದಿಲ್ಲ. ಮಳೆಗಾಲ ಮತ್ತು ಅಮಾವಾಸ್ಯೆಯ ಸಂದರ್ಭದಲ್ಲಿ ಕತ್ತಲು ಮತ್ತಷ್ಟು ಕಟುವಾಗಿರುತ್ತದೆ. ಬೇಸಿಗೆಯ ಹುಣ್ಣಿಮೆಯ ದಿನಗಳಲ್ಲಿ ಒಳ್ಳೆಯ ತಿಂಗಳ ಬೆಳಕು ಚೆಲ್ಲಿಕೊಂಡು ಹೊರಗಿನ ಗದ್ದೆ, ಗಿಡ ಮರಗಳು ಕಾಣುತ್ತಿರುತ್ತವೆ. ಮೂರನೇ ಪ್ರಶ್ನೆ, ರಾತ್ರಿಯ ಕತ್ತಲಿನಲ್ಲಿ ಬೆಳಕು ಹುಟ್ಟಿಸಿಕೊಳ್ಳಲು ಹಳ್ಳಿಗರು ಏನೇನು ಉಪಾಯಗಳನ್ನು ಮಾಡುತ್ತಾರೆ? ನೋಡಿ, ರಾತ್ರಿಯ ಕತ್ತಲಿನಲ್ಲಿ ಬೆಳಕು ಹುಟ್ಟಿಸಿಕೊಳ್ಳಲು ಹಳ್ಳಿಗರು ಏನೇನು ಉಪಾಯಗಳನ್ನು ಮಾಡುತ್ತಾರೆ? ಉತ್ತರ, ಹಳ್ಳಿಗರು ಸಂಜೆಯಾದೊಡನೆ ಚಿಮಣಿ ದೀಪಗಳು, ಒಂದೆರಡು ಲ್ಯಾಂಪ್ಗಳು, ದೇವರ ದೀಪವನ್ನು ಹಚ್ಚಿ ಬಿಡುತ್ತಿದ್ದರು. ದೂರ ಎಲ್ಲಾದರೂ ಹೋಗುತ್ತಿದ್ದರೆ ಬ್ಯಾಟರಿಯನ್ನು ಬಳಸುತ್ತಿದ್ದರು. ಎಲ್ಲರ ಮನೆಯಲ್ಲಿ ಬ್ಯಾಟರಿ ಇರಲಿಲ್ಲ. ಹೆಚ್ಚಿನವರು ದೂರದ ಪ್ರಯಾಣಕ್ಕೆ ಸೂಡಿಯನ್ನು ಬಳಸುತ್ತಿದ್ದರು. ತೆಂಗು ಅಡಿಕೆಯ ಗರಿಬಾಳೆಯ ನಾರಿನಿಂದ ಸೂಡಿಯನ್ನು ತಯಾರಿಸಿ ಸೂಡಿಯ ತುದಿಗೆ ಬೆಂಕಿ ಹಚ್ಚಿಕೊಂಡು ಅದನ್ನು ಮೈಲಿಗಟ್ಟಲೆ ನಡೆಯುತ್ತಿದ್ದರು. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ. ಹಳ್ಳಿಗರು ಸಂಜೆಯಾದೊಡನೆ ಚಿಮಣಿ ದೀಪಗಳು, ಒಂದೆರಡು ಲ್ಯಾಂಪ್ಗಳು, ದೇವರ ದೀಪವನ್ನು ಹಚ್ಚಿ ಬಿಡುತ್ತಿದ್ದರು. ದೂರ ಎಲ್ಲಾದರೂ ಹೋಗುತ್ತಿದ್ದರೆ ಬ್ಯಾಟರಿಯನ್ನು ಬಳಸುತ್ತಿದ್ದರು. ಎಲ್ಲರ ಮನೆಯಲ್ಲಿ ಬ್ಯಾಟರಿ ಇರಲಿಲ್ಲ. ಹೆಚ್ಚಿನವರು ದೂರದ ಪ್ರಯಾಣಕ್ಕೆ ಸೂಡಿಯನ್ನು ಬಳಸುತ್ತಿದ್ದರು. ತೆಂಗು ಅಡಿಕೆಯ ಗರಿಬಾಳೆ ನಾರಿನಿಂದ ಸೂಡಿಯನ್ನು ತಯಾರಿಸಿ ಸೂಡಿಯ ತುದಿಗೆ ಬೆಂಕಿ ಹಚ್ಚಿಕೊಂಡು ಅದನ್ನು ಮೈಲುಗಟ್ಟಲೆ ನಡೆಯುತ್ತಿದ್ದರು. ನೋಡಿ, ಮುಂದಿನ ಪ್ರಶ್ನೆ, ಯಕ್ಷಗಾನ ನೋಡಲು ಹೋಗಿ ಬರುವ ರಾತ್ರಿಗಳ ಅನುಭವಗಳೇನು? ಯಕ್ಷಗಾನ ನೋಡಲು ಹೋಗಿ ಬರುವ ರಾತ್ರಿಗಳ ಅನುಭವಗಳೇನು? ಉತ್ತರ, ವಿಜಿ ಸ್ವಲ್ಪ ಬೆಳೆದು ದೊಡ್ಡವಳಾದ ಮೇಲೆ ಅಮ್ಮ, ದೊಡ್ಡಮ್ಮ, ತಂಗಿ ನೀಲಿಮಾ ಇವರ ಜೊತೆಗೆ ಯಕ್ಷಗಾನಕ್ಕೆ ಹೋಗುತ್ತಿದ್ದರು.
ಹೋಗುತ್ತಿದ್ದಳು. ಅವಳ ಆಗಿನ ಖುಷಿ ವರ್ಣಿಸಲು ಅಸಾಧ್ಯ. ಆ ನೀರವ ರಾತ್ರಿಯಲ್ಲಿ ಬ್ಯಾಟರಿ ಹಿಡಿದು ಕಾಡುಗಳಲ್ಲಿ ನಡೆದು ಹೋಗುವಾಗ ಕಾಡಿನ ಗಾಳಿಯನ್ನು ಹೀರಿಕೊಳ್ಳುತ್ತಿದ್ದಳು. ಹಾಗೆ ಯಕ್ಷಗಾನಕ್ಕೆ ಹೋಗುವಾಗ ಅವತ್ತಿನ ಯಕ್ಷಗಾನ ಹೇಗಿರಬಹುದು ಎಂದು ಚರ್ಚೆಯಾದರೆ, ವಾಪಸ್ಸು ಬರುವಾಗ ನೋಡಿದ ಯಕ್ಷಗಾನದ ಕುರಿತು ವಿಮರ್ಶೆಗಳು, ಟೀಕೆ ಟಿಪ್ಪಣಿಗಳು ಇರುತ್ತಿದ್ದವು. ವಿಜಿ ಸ್ವಲ್ಪ ಬೆಳೆದು ದೊಡ್ಡವಳಾದ ಮೇಲೆ ಅಮ್ಮ, ದೊಡ್ಡಮ್ಮ, ತಂಗಿ ನೀಲಿಮಾ ಇವರ ಜೊತೆಗೆ ಯಕ್ಷಗಾನಕ್ಕೆ ಹೋಗುತ್ತಿದ್ದಳು. ಅವಳ ಆಗಿನ ಖುಷಿ ವರ್ಣಿಸಲು ಅಸಾಧ್ಯ. ಆ ನೀರವ ರಾತ್ರಿಯಲ್ಲಿ ಬ್ಯಾಟರಿ ಹಿಡಿದು ಕಾಡುಗಳಲ್ಲಿ ನಡೆದು ಹೋಗುವಾಗ ಕಾಡಿನ ಗಾಳಿಯನ್ನು ಹೀರಿಕೊಳ್ಳುತ್ತಿದ್ದಳು. ಹಾಗೆ ಯಕ್ಷಗಾನಕ್ಕೆ ಹೋಗುವಾಗ ಅವತ್ತಿನ ಯಕ್ಷಗಾನ ಹೇಗಿರಬಹುದು ಎಂದು ಚರ್ಚೆ ಆದರೆ, ವಾಪಸ್ಸು ಬರುವಾಗ ನೋಡಿದ ಯಕ್ಷಗಾನದ ಕುರಿತು ವಿಮರ್ಶೆಗಳು, ಟೀಕೆ ಟಿಪ್ಪಣಿಗಳು ಇರುತ್ತಿದ್ದವು. ವಿಜಿ ಕತ್ತಲಿನ ಭಯವನ್ನು ಹೇಗೆ ಗೆದ್ದಳು? ವಿಜಿ ಕತ್ತಲಿನ ಭಯವನ್ನು ಹೇಗೆ ಗೆದ್ದಳು? ವಿಜಿ ಸ್ವಲ್ಪ ಬೆಳೆದು ದೊಡ್ಡವಳಾದ ಮೇಲೆ, ವಿಜಿ ಸ್ವಲ್ಪ ಬೆಳೆದು ದೊಡ್ಡವಳಾದ ಮೇಲೆ ಗುಮ್ಮನ ಹೆದರಿಕೆ ದೂರಾಯಿತು. ಗುಮ್ಮನ ಹೆದರಿಕೆ ದೂರಾಯಿತು. ಕಗ್ಗತ್ತಲ ರಾತ್ರಿಗಳಲ್ಲಿ ಎಲ್ಲಿಗಾದರೂ ಹೋಗುವುದು, ಕಗ್ಗತ್ತಲ ರಾತ್ರಿಗಳಲ್ಲಿ ಎಲ್ಲಿಗಾದರೂ ಹೋಗುವುದು ಅವಳಿಗೆ ಇಷ್ಟವಾಗತೊಡಗಿತು. ಅವಳಿಗೆ ಇಷ್ಟವಾಗತೊಡಗಿತು. ಕಾಡು ಮತ್ತು ಕತ್ತಲಿನ ವಾತಾವರಣದಲ್ಲಿ, ಕಾಡು ಮತ್ತು ಕತ್ತಲಿನ ವಾತಾವರಣದಲ್ಲಿ ಬಾಲ್ಯದಿಂದಲೂ ಬೆಳೆದಿದ್ದರಿಂದ, ಬಾಲ್ಯದಿಂದಲೂ ಬೆಳೆದಿದ್ದರಿಂದ ತೋಟದ ತನಕ ಕತ್ತಲಿನಲ್ಲಿ, ತೋಟದ ತನಕ ಕತ್ತಲಿನಲ್ಲಿ ಒಬ್ಬಳೇ ಬ್ಯಾಟರಿ ಹಿಡಿದುಕೊಂಡು ಹೋಗಿ, ಒಬ್ಬಳೇ ಬ್ಯಾಟರಿ ಹಿಡಿದುಕೊಂಡು ಹೋಗಿ ಬರುವ ಧೈರ್ಯ ಬೆಳೆಸಿಕೊಂಡಳು. ಬರುವ ಧೈರ್ಯ ಬೆಳೆಸಿಕೊಂಡಳು. 9ನೇ ತರಗತಿಗೆ ಬಂದಾಗ, 9ನೇ ತರಗತಿಗೆ ಬಂದಾಗ ರಾತ್ರಿ ಒಬ್ಬಳೇ ಉಪ್ಪರಿಗೆಯಲ್ಲಿ, ರಾತ್ರಿ ಒಬ್ಬಳೇ ಉಪ್ಪರಿಗೆಯಲ್ಲಿ ಕತ್ತಲನ್ನು ದಿಟ್ಟಿಸುತ್ತಾ ಮಲಗುವುದು ಅವಳಿಗೆ ಅಭ್ಯಾಸವಾಗಿತ್ತು. ಕತ್ತಲನ್ನು ದಿಟ್ಟಿಸುತ್ತಾ ಮಲಗುವುದು ಅವಳಿಗೆ ಅಭ್ಯಾಸವಾಗಿತ್ತು. ಹೀಗೆ ಅವಳು ಕತ್ತಲಿನ ಭಯವನ್ನು ಗೆದ್ದಳು. ಹೀಗೆ ಕತ್ತಲಿನ ಭಯವನ್ನು ಗೆದ್ದಳು. ಮಕ್ಕಳೇ, ಇದರಲ್ಲಿ ಗಾಢ ಕತ್ತಲು ಮತ್ತು ಗುಮ್ಮಗಳು ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಮುಂದಿನ ವಿಡಿಯೋವನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.